ಎಲ್ಲೇ ಶೋರೂಮ್ ಮುಂದೆ ನಿಲ್ಸಿದ್ರು ಇದು ಹೊಸ ಗಾಡಿ ಅಂತ ಮಾರಾಕ್ ಕೊಡ್ಬೋದು, ಅಷ್ಟು ಚೆನ್ನಾಗಿದೆ. ಮತ್ತೆ ನೋಡಿ, ಒಂದೇ ಒಂದು ತಾವ ಈ ಗಾಡಿದು ಧೂಳ್ನು ತೋರ್ಸಕ್ಕಾಗಲ್ಲ ನಾವು, ಅಷ್ಟು ಚೆನ್ನಾಗಿ ಮಡಿಕೊಂಡಿದ್ದಾರೆ. ಇದು ರೀಪೇಂಟ್ ಮಾಡಿಸಿದ್ದೀರಾ?
ಇಲ್ಲ, ಮಾಡಿಸಿಲ್ಲ.
ರೀಪೇಂಟ್ ಮಾಡಿಸಿಲ್ಲ ಸ್ನೇಹಿತರೆ. ನೋಡಿ, ಈ Hero Honda C D hundred ಡಿಲೆಕ್ಸ್ದು ಒಂದು ಇನ್ಸ್ಟಾಗ್ರಾಮ್ನಲ್ಲಿ ವಿಡಿಯೋ ಮಾಡಾಕಿದ್ದೆ, ಸುಮಾರು ಒಂದು ಸಾವಿರ ಎರಡು ಸಾವಿರ ಶೇರ್ ಆಗಿತ್ತು. ಇದ್ರ ಬಗ್ಗೆ ಸಂಪೂರ್ಣ ಒಂದು ವಿಡಿಯೋ ಮಾಡಿ ಯೂಟ್ಯೂಬ್ಗೆ ಅಂತ ಸುಮಾರು ಜನ ಕಾಮೆಂಟ್ ಹಾಕಿದ್ರಿ, ಹಾಗಾಗಿ ವಿಡಿಯೋ ಮಾಡ್ತಾ ಇದ್ದೀನಿ. ರೀಪೈಂಟ್ ಅಂತ ವಾಚಿಸಿದ್ರಿ ಸುಮಾರು ಜನ. ನೋಡಿ, ಇದು ರೀಪೈಂಟ್ ಅಲ್ಲ, ಕೆಲವು ಭಾಗ ಕ್ರೋಮಿಯಂ ಐಟಮ್ನ ಮಾತ್ರ ಇದು ಮಾಡಿದ್ದಾರೆ, ಅದು ಬಿಟ್ಟರೆ ರೀಪೈಂಟ್ ಅಲ್ಲ. ನೋಡಿ, ಇವರೇ ಓನರು, ಅದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ. ಇದು ರೀಪೈಂಟ್ ಮಾಡಿಸಿದ್ದೀರಾ?
ಇಲ್ಲ, ಮಾಡಿಸಿಲ್ಲ.
ರೀಪೈಂಟ್ ಮಾಡಿಸಿಲ್ಲ. ಈ ಐಟಮ್ ಎಲ್ಲ ಮಾಡಿಸಿರ್ಬೋದಲ್ಲ?
ಕ್ರೋಮಿಯಂ ಹೌದು.
ಹಾಂ, ಕ್ರೋಮಿಯಂ ಐಟಮ್ ಎಲ್ಲ ಮಾಡಿಸಿದ್ದಾರೆ, ಅದೇ ರೀಪೈಂಟ್ ಮಾಡಿಸಿಲ್ಲ. Hero Honda C D hundred, ಈಗ ಹೀರೋ ಹೋಂಡಾ ಅಂತ ಬರ್ತಾ ಇಲ್ಲ, ಹೀರೋ ಅಂತ ಬರ್ತಾ ಇದೆ. ಈಗಲೂ ಅಷ್ಟೇ ನೋಡಿ, ಒಂದೇ ಒಂದು ತಾವ ಈ ಗಾಡಿದು ಧೂಳ್ನು ತೋರ್ಸೋಕ್ಕಾಗಲ್ಲ ನಾವು, ಅಷ್ಟು ಚೆನ್ನಾಗಿ ಮಡಿಕೊಂಡಿದ್ದಾರೆ. ಶಶಿ ಅಣ್ಣ, ಈ ನೋಡಿ ಗಾಡಿ ಓನರ್ ಹೆಸರು ಶಶಿ ಅಣ್ಣ ಅಂತ, ತುಮಕೂರು. ಎಷ್ಟು ವರ್ಷದ ಗಾಡಿ ಇದು?
ಇಪ್ಪತ್ತೈದು ಇಪ್ಪ ಎರಡು ಟೂ ತೌಸಂಡ್ ಮಾಡಲು ಇಪ್ಪತ್ತು ಹೌದು, ಇಪ್ಪತ್ತೈದು ವರ್ಷದ ಗಾಡಿ.
ಟೂ ತೌಸಂಡ್ ಮಾಡಲು, ಇಪ್ಪತ್ತೈದು ವರ್ಷದ ಗಾಡಿ. ನೀವು ಹೊಸ ತಗೊಂಡಾಗಿಂದ ನಿಮ್ಮ ಕಡೆನೇ ಇದೆ.
ಹೌದು, ಇದೆ.
ನೀವು ಯಾರಿಗಾನ ಬೇರೆಯವ್ರ ಗಾಡಿ ಓಡ್ಸೋಕೆ ಕೊಟ್ಟಿದ್ದೀರಾ?
ಅಣ್ಣ, ನಮ್ಮ ಅಣ್ಣ ಅಣ್ಣ ಅಣ್ಣನ ಹೆಸರಿಗಿತ್ತು, ಅಣ್ಣ ಹೆಸರು ನನ್ನ ಹೆಸರು ಟ್ರಾನ್ಸ್ಫರ್ ಮಾಡ್ಕೊಂಡೆ.
ಹಾಂ, ಅಣ್ಣವ್ರ ಹೆಸ್ರಿಗಿತ್ತು, ಆದರೆ ನಿಮ್ಮ ಹತ್ರನೇ ಇದೆ, ನಿಮ್ಮ ಬಿಟ್ಟು ಇನ್ನೆಲ್ಲೂ ಕ್ರಾಸ್ ಆಗಿಲ್ಲ.
ಯಾರಿಗೂ ಕೊಟ್ಟಿಲ್ಲ, ಹೋಗಿಲ್ಲ ಹೋಗಿಲ್ಲ.
ನೋಡಿ ಸ್ನೇಹಿತರೆ, ಸುಳ್ಳು ಹೇಳಲ್ಲ, ಗಾಡಿ ಎಲ್ಲರೂ ತಗೊಂತಾರೆ, ಆದರೆ ಇವತ್ತು ಎಲ್ಲೇ ಶೋರೂಮ್ ಮುಂದೆ ನಿಲ್ಸಿದ್ರು ಇದು ಹೊಸ ಗಾಡಿ ಅಂತ ಮಾರಾಕ್ ಕೊಡ್ಬೋದು, ಅಷ್ಟು ಚೆನ್ನಾಗಿದೆ. ಒಂದೇ ಒಂದು ತಾವ ಒಂದೇ ಒಂದು ತಾವ ಧೂಳನ್ನ ತೋರ್ಸೋಕ್ಕಾಗಲ್ಲ. ಇದನ್ನು ಒರೆಸ್ತಾವ್ರಲ್ಲ ಸಂದೀಪ್ ಅಂದಿಲ್ಲ ಕೈ ಹಾಕಿ, ಅದಕ್ಕೆ ಕೊಡಬೇಕು. ನಿಜವಾಗ್ಲೂ ಶಿಶಣ್ಣ ಗ್ರೇಟ್. ಯಾಕಂದ್ರೆ ಎಲ್ಲರೂ ಈ ಥರ ಗಾಡಿ ಒರ್ಸೋಕ್ಕಾಗಲ್ಲ, ನಾವುಗಳೇ ಒರ್ಸಲ್ಲ, ಸರ್ವಿಸ್ ಮಾಡಿಸ್ತೀವಿ.
ಹೌದು.
ನೀವು ವಾಟರ್ ಸರ್ವಿಸ್ ಮಾಡಿಸ್ತೀರಾ ಇದಕ್ಕೆ?
ಇಲ್ಲ ಇಲ್ಲ, ಮನೆ ಹತ್ರನೇ ಕ್ಲೀನ್ ತೊಳಿತೀವಿ ನಾವು ಮನೆ ಹತ್ರ.
ಮನೆ ತಾವೇನೇ ತೊಳಿತೀರಾ?
ಹಾಂ, ಮನೆ ಹತ್ರ.
ನಿಜವಾಗ್ಲೂ ಸ್ನೇಹಿತರೆ, ಈ ಗಾಡಿ ನೋಡಿದಾಗೆಲ್ಲ ನನ್ನ ಮೇಲೆ ನನಗೆ ಬೇಜಾರಾಗ್ತದೆ. ಯಾಕೆಂದರೆ ನನ್ನ ಹತ್ರನೂ ಒಂದು ಆಟೋ ಇದೆ, ನಾನು ಅದನ್ನು ಒರ್ಸಲ್ಲ, ಹೆಂಗೆ ಬೇಕು ಹಂಗೆ ಮಡಗಿರ್ತೀನಿ. ಆದರೆ ಇವ್ರನ್ನ ನೋಡಿದ್ರೆ, ಆಮೇಲೆ ಈ ಶಶಿ ಅಣ್ಣವ್ರದ್ದು ಇನ್ನೊಂದು ಏನಪ್ಪ ಅಂತಂದರೆ, ಗಾಡಿ ಎಷ್ಟು ನೀಟಾಗಿರುತ್ತೋ ಬಾಡಿನೂ ಅಷ್ಟೇ ನೀಟಾಗಿರುತ್ತೆ.
ಗಾಡಿನೂ
ಅವ್ರು ಈಗ ನೀವು ಗಾಡಿ ಯಾವಾಗ ಒರೆಸ್ತೀರಾ, ಯಾವ ಟೈಮಲ್ಲಿ ಒರೆಸ್ತೀರಾ?
ಬೆಳಗ್ಗೆ ಎಂಟು ಎಂಟೂವರೆ
ಬೆಳಗ್ಗೆ ಎಷ್ಟೊತ್ತಿಂದ ಎಷ್ಟೊತ್ತು? ಎಂಟೂವರೆಯಿಂದ
ಗಾಡಿ ಒರೆಸ್ಬಿಟ್ಟು ಸ್ನಾನ ಮಾಡಿ ಪೂಜೆ ಮಾಡಿ ಒಂದು ಒಂದು half an hour.
ಓ ಎಷ್ಟೊತ್ತು ಒರೆಸ್ತೀರಾ? ಅರ್ಧ ಗಂಟೆನಾ, Half an hour. ಮಳೆಗಾಲದಲ್ಲಿ ಏನು ಮಾಡ್ತೀರಾ?
ಮಳೆಗಾಲ ಅಷ್ಟೇ, ಎಲ್ಲೂ ನಾವು ಕೆಲ್ಸಕ್ಕೆ ಬಿಡಲ್ಲ.
ಹಾಂ,
ಅಕಸ್ಮಾತ್ ಏನೋ ಕೆಲಸ ಆದರೆ ಬೆಳಿಗ್ಗೆ ತೊಳಿತೀವಿ.
ಕೆಸರಾದರೆ ಬೆಳಗ್ಗೆ ತೊಳಿತೀರಾ. ಮಳೆಗಾಲದಲ್ಲೂ ಒಟ್ಟಿನಲ್ಲಿ ಆಚೆ ತೆಗಿತೀರಾ.
ಹೌದು,
ಇಲ್ಲಿವರೆಗೂ ತುಕ್ಕಿಡಿಸಿದ್ದೀನಿ ಆ ಥರ ಏನೂ ಇಲ್ಲ.
ಏನಿಲ್ಲ ಏನಿಲ್ಲ.
ತುಕ್ಕಿಡಿಯಾಗಿ ಬಿಡೋದಲ್ವಲ್ಲ, ನೀವು ಡೈಲಿ ಒರೆಸ್ತೀರಾ.
ಹೌದು, ಎಪ್ಪತ್ತು ಪರ್ಸೆಂಟ್.
ಮೈಲೇಜ್ ಎಷ್ಟು ಬರ್ತಾ ಇದೆ? ಎಪ್ಪತ್ತು ಮೈಲೇಜ್ ಬರ್ತಾ ಇದೆ. ನೋಡಿ ಸ್ನೇಹಿತರೆ, ನಿಜವಾಗ್ಲೂ ಎಪ್ಪತ್ತು ಮೈಲೇಜ್ ಬರ್ತಾ ಇದೆ ಅಂತೆ. ಅದ್ರ ಸೌಂಡ್ ಕೇಳ್ಬೇಕು ನೀವು, ಸೂಪರ್ ಆಗಿದೆ ಸೌಂಡು, ಒಳ್ಳೆ ಹೆಲಿಕಾಪ್ಟ್ರು ಹೋದಂಗೆ ಆಗ್ತದೆ ಸೌಂಡ್, ಅಷ್ಟು ಚೆನ್ನಾಗಿದೆ. ನಿಜವಾಗ್ಲೂ ಶಿಶಣ್ಣ ತುಂಬ ನೀವು ಗ್ರೇಟು ಗಾಡಿ ಮಡಿಕಣ ವಿಚಾರದಲ್ಲಿ. ನಿಜವಾಗ್ಲೂ ಸ್ನೇಹಿತರೆ, ಗಾಡಿನ ಒರ್ಸೋದ್ರಿಂದ ಇರೋದು ಇನ್ನೊಂದು ಆರೋಗ್ಯಕರ ಉಪಯೋಗ ಇದೆ, ವ್ಯಾಯಾಮ ಆದಂಗೆ ಆಗುತ್ತೆ. ವಯಸ್ಸಾದ ಮೇಲೆ ಫಿಸಿಯೋಥೆರಪಿ ಎಲ್ಲ ಮಾಡಿಸ್ತಿರಲ್ಲ, ಅದೆಲ್ಲ ಬೇಕಾಗಲ್ಲ. ಹಾಂ, ನಿಜವಾಗ್ಲೂ ನೋಡಿ, ಈ ರೀತಿ ಗಾಡಿನ ನೀವೆಲ್ಲನ ನೋಡಿದರೆ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಹೀರೋ ಹೋಂಡಾ ಕಂಪ್ನಿಯವ್ರಿಗೆ ಈ ವಿಚಾರ ಮುಟ್ಟಬೇಕು, ತುಮಕೂರಿನಲ್ಲಿ ಈ ಥರ ಒಂದು ಗಾಡಿ ಇದೆ, ಇಷ್ಟು ಚೆನ್ನಾಗಿದೆ ಅನ್ನೋ ವಿಚಾರನ ಮುಟ್ಟಬೇಕು. ನೋಡಿ, ಎಲ್ಲ ಕಡೆ ತೋರಿಸ್ತೀನಿ, ಇದು ರೀಪೈಂಟ್ ಅಲ್ಲ. ಸುಮಾರು ಜನ ಕಾಮೆಂಟ್ ಹಾಕಿದ್ರಿ ನನಗೆ ಇನ್ಸ್ಟಾಗ್ರಾಮಲ್ಲಿ, ಇಲ್ಲ ಇದು ರೀಪೈಂಟ್ ಅಂತ.
ರೀಪೈಂಟ್ ಗಾಡಿ ಅಲ್ಲ ಇದು, ಒರಿಜಿನಲ್ಲೇ ಬಣ್ಣ. ಕ್ರೋಮಿಯಂ ಐಟಮ್ ಮಾತ್ರ ಮಾಡಿಸಿರ್ಬೋದು, ಡೆಲ್ ಆಗಿದೆ ಅಂತ. ಇದೊಂಚೂರು ಡೆಲ್ ಆಗಿದೆ,
ಇವೆರಡು ಸಿಕ್ಕಿಲ್ಲ. ಇದು ಪಂಪು ಮತ್ತು ಇದು ಕಾರ್ಬೆಟ್ರ್ ಎರಡನ್ನೂ ಒರಿಜಿನಲ್ ಸಿಕ್ಕಿಲ್ಲ.
ಒರಿಜಿನಲ್ ಸಿಕ್ಕಿಲ್ಲ,
ಇದೇ ಗಾಡಿದೇ ಹಾಕ್ಸಿ ನಾನು.
ಆದರೆ ಹಳೇದನ್ನೇ ರಿಪೇರಿ ಮಾಡಿಸಿದ್ದೀರ.
ಹಾಂ, ಹೌದು ಹೌದು ಹೌದು
ಹಾಂ, ಏನು ಹೇಳ್ತೀರಾ ಗಾಡಿ ಮಡಗಿರೋ ಅಂಥವ್ರಿಗೆ ಯಾವ ರೀತಿ ಮಡಿಕೊಬೇಕು ಅನ್ನೋದಕ್ಕೆ ಒಂದು ಇದು ಮಾಹಿತಿ ಕೊಡೋದಾದರೆ, ನಿಮ್ಮ ಥರನೇ ಮಡಿಕೊಬೇಕು ಅಂದರೆ?
ಸರ್. ಬೆಳಗ್ಗೆ ಎದ್ದು ನಮ್ಮನ್ನು ಹೊತ್ಕೊಂಡು ತಿರುಗುತ್ತೆ ಅದು ಸರ್.
ಹಾಂ
ನಾವು ಅದರಲ್ಲಿ ಅನ್ನ ತಿಂತಾ ಇರ್ತೀವಿ.
ಹ್ಞೂ,
ಬೆ ನಾವು ಎಷ್ಟು ನೀಟಾಗಿರ್ತೀವೋ ನಮ್ಮ ಗಾಡಿನೂ ಅಷ್ಟೇ ನೀಟಾಗಿರ್ಬೇಕು. ನನ್ನ ಒಂದು ಉದ್ದೇಶ ಅಷ್ಟು.
ನಿಮ್ಮ ಉದ್ದೇಶ ಅದು.
ಹೌದು, ಯಾವುದೇ ಗಾಡಿ ಆಗಲಿ, ಈ ಗಾಡಿ ಅಲ್ಲ, ಯಾವುದೇ ಗಾಡಿ ಆಗಲಿ.
ನೀವು ಅದನ್ನು ಹಾಂ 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 ಯಾವುದೇ ಗಾಡಿ ಆದರೂ ನಿಮ್ಮನ್ನು ಹೊತ್ಕೊಂಡು ತಿರ್ಗೋದನ್ನ ನೀವು ಚೆನ್ನಾಗಿ ನೋಡ್ಕೊಬೇಕು ಅಂತ ಮಾಹಿತಿ ಕೊಡ್ತೀರಾ.
ಹೌದು ಹೌದು ಹೌದು.
ಧನ್ಯವಾದ.